ಸ್ಮಾರ್ಟ್ ಸಿಟಿ ಬೊಕ್ಕ ಸ್ಮಾರ್ಟ್ ಪ್ಲಾನೆಟ್ ಇಂದತ ವರ್ತಕೆರ್ನ ಸಂಘ ಬೊಕ್ಕ ಮಾಲಕೆರ್ನ ಸಂಘಟನೆದ ವತಿರ್ದ್ ಎಲ್ಪತೊರ್ಮನೆ ಸ್ವಾತಂತ್ರ್ಯೋತ್ಸವನ ಸ್ಮಾರ್ಟ್ ಸಿಟಿ ವಟಾರಡು ಶುಕ್ರವಾರ ಕಾಂಡೆ ಆಚರಿಸಾಯರು. ಸ್ಮಾರ್ಟ್ ಸಿಟಿ ಫ್ಲಾಟ್ ಅಸೋಸಿಯೇಷನ್ ಅಧ್ಯಕ್ಷರು ಹಸನ್ ಅಬೂಬಕರ್ ಅಶ್ರಫ್ ಮುಂಬೈ ಧ್ವಜಾರೋಹಣ ನಡಪಾದ್ ಸ್ವಾತಂತ್ರ್ಯೋತ್ಸವದ ಸಂದೇಶ ಕೊರಿಯರು.
ಕಡೆಗೆ ಜಮಾಯಿಸಬೇಕಾಗಿ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣಕ್ಕಾಗಿ ಫ್ಲಾಗ್ ಓನರ್ಸ್ ಇದು ಫ್ಲಾಟ್ ಓನರ್ಸ್ ಅಸೋಸಿಯೇಷನ್ ಇದರ ಅಧ್ಯಕ್ಷರಾದ ಅಬೂಬಕರ ಅಶ್ರಫಿ ಇವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಸಾಥ್ ಕೊಡಬೇಕಾಗಿ ದಿನೇಶ್ ಕುಂಪಳ, ಅದೇ ರೀತಿ ಅಲ್ವಿನ್ ಡಿಸೋಜರ್ ಅವರು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. Flag salute.
और सामीन कराम और बच्चे लोग, अल्हम्दुलिल्लाह आज हमारा बहुत खुशी का दिन है हमारा। और प्लस पॉइंट ये है, आज का दिन जो शुरू हुआ ब्रिटिशरों के साथ से, उनके हाथ से इंडिया ये दिन हमको हासिल हुआ। रमज़ान का महीना, जुमा का दिन था, वो भी सत्ताईसवां दिन में था। अल्हम्दुलिल्लाह अल्लाह के करम से हम आज बहुत खुशी का दिन है। आज भी एक रमज़ान का दिन है। अल्हम्दुलिल्लाह हमेशा क़यामत का दिन तक वैसे खुशी मनाने का तौफीक अल्लाह हम सबको अता फरमा। अल्लाह इन दुआ के साथ में जो जो इस प्रोग्राम के लिए मेहनत किए हैं सबको मैं दुआ करता हूँ। वाखिर दावाना अनिल हम्दुलिल्लाहि रब्बिल आलमीन। अस्सलामु अलैकुम व रहमतुल्लाह।
ವರ್ತಕರ್ನ ಸಂಘದ ಅಧ್ಯಕ್ಷರು ನಾಸಿರ್ ಸಾಮಣಿಗೆ ಎತ್ಕೊಂಡು ಪ್ರಸ್ತಾವನದ ಪಾತ್ರ ಪಂಡೆರು.
ನಾನು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಸ್ವಾತಂತ್ರ್ಯ ದಿನಾಚರಣೆಯ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ನಮ್ಮ ಸಾದಿಕ್ ಮತ್ತು ಇಬ್ರಾಹಿಂ ಎಲ್ಲರೂ ಕೂಡ ಅವರಿಗೆ ಶಾಲು ಹಾಕಿ ಹಾಕಿ ಅವರನ್ನ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
मिटाने से नहीं मिटते, डराने से नहीं डरते, वतन के नाम पे।
ಬಹುಶಃ ನಾನು ಯಾಕೆ ಒಂದು ಈ ಒಂದು ತರಾತುರಿಯಲ್ಲಿ ಮಾಡಿದ್ದೇನೆ ಅಂತ ಹೇಳಿದ್ರೆ, ಈಗಾಗಲೇ ನಾವು ಬಹುಶಃ ಸ್ಮಾರ್ಟ್ ಸಿಟಿ ಮತ್ತು ಸ್ಮಾರ್ಟ್ ಪ್ಲಾನೆಟ್ನಲ್ಲಿ ವರ್ಷಂ ಪ್ರತಿ ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ದೇವೆ. ಆದರೆ ಈ ಸಲ ಕೂಡ ಬಹಳ ಉಳ್ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಲು ನಾವೆಲ್ಲ ಯೋಜನೆ ಮಾಡಿದ್ದೆವು. ತಕ್ಷಣ ನಮ್ಗೆ ಹವಾಮಾನದ ವರದಿ ಏನಂತ ಹೇಳಿದ್ರೆ, ಈಗ ಈ ಬ ಮಳೆ ಬರುವಂತ ಒಂದು ಸನ್ನಿವೇಶ, ಒಂದು ಹವಾಮಾನದ ವರದಿಯ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ಮಾಡಲು ಸ್ವಲ್ಪ ಕಷ್ಟ ಆಗಿದ್ದು, ಅದರಿಂದ ಬಂದಂತ ಎಲ್ಲ ನನ್ನ ಸಹೋದರರು ಈ ವರ್ತಕರನ್ನು ಮೊತ್ತ ಮೊದಲಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಈಗಾಗಲೇ ಧ್ವಜಾರೋಹಣವಾಗಿರ್ತಕ್ಕಂಥ ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಮಾತ್ರ ಅಲ್ಲ, ಫ್ಲಾಟಿನ ನಮ್ಮ ಓನರ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಬಾಂಬೆ ಅಸ್ರಫ್ ಉಸ್ತಾದ್ ಅವರಿಗೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ.
ಅದೇ ರೀತಿ ನನ್ನ ಆತ್ಮೀಯರು, ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂಥ ರಾಜ್ಯದ ಕ್ರೈಸ್ತ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂತಹ ಆಲ್ವಿನ್ ಡಿಸೋಜ ಇದ್ದಾರೆ, ಅವರನ್ನು ಕೂಡ ನಾನು ಈ ಕಾರ್ಯಕ್ರಮ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಎಲ್ಲಾ ಕಾರ್ಯಕ್ರಮಕ್ಕೂ ಕೂಡ ಬರ್ತಕ್ಕಂಥ ನಮಗೆಲ್ಲ ಹಿತವಚನ ಇರ್ತಕ್ಕಂಥ ದಿನೇಶ್ ಕುಂಪಲ್ರವರಿದ್ದಾರೆ, ಅವರನ್ನು ಕೂಡ ನಾನು ಈ ಕಾರ್ಯಕ್ರಮ ಸ್ವಾಗತಿಸ್ತಿದ್ದೇನೆ. ನಮ್ಮ ಸ್ಥಳೀಯರು, ನಮ್ಮ ಆತ್ಮೀಯರು ಸುಚಿತ್ ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮೆಲ್ಲ ಕಾರ್ಯಕ್ರಮದಲ್ಲೂ ಕೂಡ ಬಹಳ ಹಿಂಬದಿಯಿಂದ ಬಹಳ ದೊಡ್ಡ ಕೆಲಸ ಮಾಡತಕ್ಕಂಥ ಯು ಟಿ ಸಿ ಫ್ರಂಟ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮೊಯ್ದೀನ್ ಉಲ್ಲಾಲ್ ರವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮ ಅಬ್ದುಲ್ ರಹಮಾನ್ ರವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಲೀಂ ರವರನ್ನು ಕೂಡ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕುಂಜ್ಮೋನಾಕನವರು, ನಮ್ಮ ಎಲ್ಲರೂ ಹಿರಿಯರನ್ನ ನಾವು ಸ್ವಾಗತಿಸಿಕೊಂಡು ಬಹುಶಃ ಎಪ್ಪತ್ತೊಂಬತ್ತನೇ ವಿಶೇಷವಾಗಿರ್ತಕ್ಕಂಥ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ಸಲ್ಲಿಸುವುದರೊಂದಿಗೆ ನಾನು ಹೆಚ್ಚಾಗಿ ಮಾತನಾಡಕ್ಕೆ ಹೋಗದೆ ತ್ಯಾಗ ಮತ್ತು ಬಲಿದಾನಗಳ ಅಹಿಂಸಾ ಮಂತ್ರಗಳ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ. ಅದನ್ನು ನಾವು ಯಾವ ರೀತಿ ನಿಜ ಜೀವನದಲ್ಲಿ ಅಳವಡಿಸಿಕೊಂಡು ಬಂದಿದ್ದೇವೆ ಅನ್ನತಕ್ಕಂಥ ಒಂದು ಆತ್ಮಾವಲೋಕನ ಮಾಡಬೇಕಾದಂತ ವಿಚಾರವನ್ನು ಹೇಳ್ತೇನೆ. ಯಾಕೆಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಉಸ್ತಾದರೆ, ನಮ್ಮ ಸುಚಿತ್ರವರೇ, ಈ ಒಂದು ಕಟ್ಟಡದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಕೂಡ ಒಟ್ಟಾಗಿ ಒಂದೇ ಮಕ್ಕಳ ತಾಯಿ ಮಕ್ಕಳಂತೆ ನಾವು ವ್ಯಾಪಾರ ಮಾಡಿಕೊಂಡು ಬಂದಿದ್ದೇವೆ. ಅದೇ ನಾವು ಕೊಡ್ತಕ್ಕಂತ ಒಂದು ನಿದರ್ಶನ ಅನ್ನತಕ್ಕಂಥ ಮಾತು ಹೇಳಲಿಕ್ಕೆ ಬರ್ತೇವೆ. ಯಾಕೆಂತ ಹೇಳಿದ್ರೆ ಯಾವಾಗಲೂ ಹಿಂಸೆಯಿಂದ ಯಾವುದನ್ನು ಸಾಧಿಸ ಸಾಧ್ಯ. ಇಲ್ಲಿ ಏನಾದ್ರೂ ಒಂದು ಸಣ್ಣ ಪುಟ್ಟ ವಿಚಾರ ಬಂದ್ರೆ ನಮ್ಮ ರವಿಯವರು, ಸಾದಿಕರವರು, ಇಬ್ರಾಹಿಮರು ಎಲ್ಲ ಇದ್ದಾರೆ. ಯಾವುದೇ ಒಂದು ಸನ್ನಿವೇಶ ಬಂದರೂ ಕೂಡ ನಾವು ಯಾರನ್ನು ಕೂಡ ಜಾತಿ ಮತ ಅಂತ ಹೇಳಿ ನೋಡದೆ ಎಲ್ಲರನ್ನು ನಮ್ಮ ಸಹೋದರನಂತ ಹೇಳಿಕೊಂಡು ಅವರಿಗೆ ಆಗತಕ್ಕಂಥ ಕಷ್ಟ ನಮ್ಮ ಕಷ್ಟ ಅಂತ ಹೇಳಿಕೊಂಡು ಅವರನ್ನ ನಮ್ಮನ್ನ ಸಾಥ್ ತಗೊಂಡು ಹೋಗತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೇವೆ, ಇನ್ನೂ ಕೂಡ ಮಾಡ್ತೇವೆ ಮಾಡ್ತೇವೆ ಅನ್ನತಕ್ಕಂಥ ಭರವಸೆಯೊಂದಿಗೆ ಈ ಒಂದು ಸಂದರ್ಭದಲ್ಲಿ ಹೆಚ್ಚಾಗಿ ಮಾತನಾಡಿದೆ. ಎಲ್ಲರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಶುಭಾಶಯವನ್ನು ಸಲ್ಲಿಸಿಕೊಂಡು ಮುಂದಕ್ಕೆ ನಾನು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇನೆ.
ಕ್ರೈಸ್ತ ಒಕ್ಕೂಟದ ರಾಜ್ಯಾಧ್ಯಕ್ಷರು ಆಲ್ವಿನ್ ಡಿಸೋಜ, ಟ್ಯಾಕ್ಸಿ ಚಾಲಕ ಮಾಲಕ ಸಂಘದ ಅಧ್ಯಕ್ಷರು ದಿನೇಶ್ ಕುಂಪಲ, ಸುಚಿತ್ ಶಿವಸಾಗರ್ ಕಾರ್ಯಕ್ರಮನ ಉದ್ದೇಶಿಸಾದ ಪಾತೆರಿಯರು.
ಇಂದು ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ಅಖಿಲ ಭಾರತ ಕ್ರೈಸ್ತ ಒಕ್ಕೂಟ ಇದರ ಅಧ್ಯಕ್ಷರಾದಂತಹ ಕಾರ್ಯದರ್ಶಿಯವರಾದಂತಹ ಆಲ್ವಿನ್ ಡಿಸೋಜರ್ ಅವರು ಸಭಿಕರನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಬೇಕಾಗಿ ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿ.
ಸ್ಮಾರ್ಟ್ ಸಿಟಿ ವರ್ತಕರ ಆಯೋಜಿಸಿದ ಈ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದ ವರ್ತಕ ಸಂಘದ ಅಧ್ಯಕ್ಷರಾದ ನಾಸಿರ್ ಸಾಮಳಗಿರವರೇ, ಉಸ್ತಾದ್ರವರೇ, ದಿನೇಶ್ ಕುಂಪಲರವರೇ, ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿದ್ದ ಪುಟಾಣಿ ಮಕ್ಕಳೇ, ವರ್ತಕರೇ, ನನ್ನ ಆತ್ಮೀಯರೇ, ತುಂಬ ಸಂತೋಷವಾಗ್ತದೆ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಸಡಗರದಿಂದ ಆಚರಿಸ್ತೇವೆ.
ಪ್ರತಿಯೊಬ್ಬರು ಭಾಷಣ ಮಾಡುವಾಗ ನೈನ್ಟೀನ್ ಫಾರ್ಟಿ ಸೆವೆನ್ ಇಂದ ಸ್ಟಾರ್ಟ್ ಮಾಡ್ತೇವೆ. ಗಾಂಧೀಜಿಯವರು ಹಾಗೆ ಮಾಡಿದ್ರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಹೀಗೆ ಮಾಡಿದ್ರು, ಅಂಬೇಡ್ಕರ್ ಸಂವಿಧಾನ ಬರೆದ್ರು. ಆದರೆ ನಾವೇನು ಮಾಡಿದ್ದೇವೆ ದೇಶಕ್ಕಾಗಿ ಎಂದು ಹೇಳುವ ಕ್ವಶ್ಚನ್ ನಮ್ಮಲ್ಲಿಲ್ಲ. ಗಾಂಧೀಜಿ ಅವರ ಮನಸ್ಸಿತ್ತು, ಶಾಂತಿಯ ತೋಟ ಭಾರತವನ್ನು ಮಾಡಬೇಕು, ಪ್ರೀತಿ ಸೌಹಾರ್ದತೆಯಿಂದ ಇರಬೇಕು, ಹಿಂದೂ ಮುಸ್ಲಿಂ ಬಾಯಿ ಬಾಯಿಯಾಗಿರ್ಬೇಕು ಎಂದಿತ್ತು. ಆದರೆ ಇವತ್ತಿನ ರಾಜಕೀಯ ಪರಿಸ್ಥಿತಿಯೇ ಬೇರೆ. ಮನೆ ಒಂದು ಮೂರು ಬಾಗಿಲು. ನಮ್ಮ ದೇಶ ಕ್ರಿಶ್ಚಿಯನ್ ಅವರು ಒಂದು ಕಡೆ ಆದರೆ, ಮುಸ್ಲಿಮರು ಒಂದು ಕಡೆ ಆದರೆ, ಹಿಂದೂಗಳು ಮತ್ತೊಂದೇ ಕಡೆ. ಪ್ರತಿಯೊಬ್ಬರು ತಮ್ಮ ತಮ್ಮನ್ನೇ ಸಮರ್ಥಿಸ್ತಾರೆ. ಈಗ ನಾಸಿರ್ ಸಾಮಳಿಗೆಯವರು ಹೇಳಿದ್ರು, ಇಲ್ಲಿ ಏನು ಸಮಸ್ಯೆ ಬಂದ್ರು ಜಾತಿ ಮತ ಪಕ್ಷ ನೋಡದೆ ನಾವು ಇತ್ಯರ್ಥ ಮಾಡ್ತೇವೆ ಎಂದೇಳಿ. ಅದು ಸ್ವಾತಂತ್ರ್ಯ. ಖಾಲಿ ಇವತ್ತು ಆಗಸ್ಟ್ ಹದಿನೈದರಂದು ಒಂದು ಫ್ಲಾಗ್ ಹೋಸ್ಟಿಂಗ್ ಮಾಡುದು, ನಮ್ಮನ್ನು ಕರೆ ಕರೆಸುವುದು, ನಾವು ಫ್ಲಾಗ್ ಹೋಸ್ಟಿಂಗ್ ಮಾಡುದು, ಮಕ್ಕಳಿಗೆ ತಿಂಡಿ ಕೊಡುದು, ಇದು ಸ್ವಾತಂತ್ರ್ಯ ಅಲ್ಲ. ಸ್ವಾತಂತ್ರ್ಯ ಮುನ್ನೂರ ಅರವತ್ತೈದು ದಿನವೂ ನಾವು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಬೇಕು. ಇಂದಿನ ಮಕ್ಕಳೇ ಮುಂದಿನ ಜನಾಂಗ. ಈ ಮಕ್ಕಳು ಮುಂದೆ ಬರುವಾಗ ಏನು ಕಲಿಯಬೇಕು? ಇದನ್ನು ಕಲಿಬೇಕು. ಸೌಹಾರ್ದತೆ, ಪ್ರೀತಿ, ದಾನ, ಧರ್ಮವನ್ನು ಕಲಿಬೇಕು. ಅದನ್ನು ಬಿಟ್ಟು ನಾನು ಕ್ರಿಶ್ಚಿಯನ್ನರನ್ನು ಸಮರ್ಥಿಸುವುದು, ದಿನೇಶ್ ಕುಂಪಲ್ರವರು ಹಿಂದೂಗಳನ್ನು ಸಮರ್ಥಿಸುವುದು, ಉಸ್ತಾದ್ರವರು ಅಥವಾ ನಾಸಿರ್ ಸಾಮಳಿಗೆಯವರು ಮುಸ್ಲಿಮರು ಸಮರ್ಥಿಸುವುದು, ಇದು ಸ್ವತಂತ್ರ ದೇಶದ ಲಕ್ಷಣವಲ್ಲ. ಮೊನ್ನೆ ಛತ್ತೀಸ್ಗಢದಲ್ಲಿ ನಡೆದ ಕಾರ್ಯ ಒಂದು ಸಿಸ್ಟರ್ನ ಮೇಲೆ ಅನ್ಯಾಯ ಆದಾಗ ಎಲ್ಲ ಜಾತಿ ಮತ ಪಕ್ಷದವರು ಅದನ್ನು ಖಂಡಿಸಿದರು. ಇದು ಸ್ವಾತಂತ್ರ್ಯ ಭಾರತದ ಹಕ್ಕು. ಇನ್ನು ಮುಂದೆ ಮುಸ್ಲಿಮರಲ್ಲಿ ಆಗುವ ಅನ್ಯಾಯವನ್ನು ನಾವು ಒಕ್ಕಲಿನಿಂದ ಖಂಡಿಸಬೇಕು, ಹಿಂದೂಗಳಲ್ಲಿ ಆಗುವಾಗ ಖಂಡಿಸುವುದು ಇದು ನಮ್ಮಲ್ಲಿ ಬೇಕು. ಈ ಸ್ವತಂತ್ರ ಭಾರತದ ಸಿದ್ಧಾಂತವನ್ನು ನಮ್ಮ ಮಕ್ಕಳ ಮನಸ್ಸಲ್ಲಿ, ಈ ಮುಗ್ಧ ಮಕ್ಕಳ ಮನಸ್ಸಲ್ಲಿ ಈಗಲೇ ಹಾಕಿದ್ರೆ ಮಾತ್ರ ಮಕ್ಕಳು ಬೆಳೆಯುವಾಗ ಸೌಹಾರ್ದತೆಯಿಂದ ಇರ್ತಾರೆ. ನನಗೆ ಇವತ್ತು ಕರೆದು ಧ್ವಜಾರೋಹಣ ಮಾಡಲಿಕ್ಕೆ ಅವಕಾಶ ಕೊಟ್ಟು ಮಾತಾಡಲಿಕ್ಕೆ ಒಂದು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಮಾರ್ಮಿಕವಾಗಿ ಸೌಹಾರ್ದತೆ ಬಗ್ಗೆ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಿದ್ದೀರಿ ಅಲ್ವಿನ್ ಡಿಸೋಜರ್ ಅವರು. ಇದೀಗ ಕಾರ್ಯಕ್ರಮದ ಇನ್ನೊಬ್ಬ ಮುಖ್ಯ ಅತಿಥಿಯಾದಂತಹ ಆತ್ಮೀಯ ಸ್ನೇಹಿತನಾಗಿರುವಂತಹ ದಿನೇಶ್ ಕುಂಪಲ ಇವರು ಟ್ಯಾಕ್ಸ್ ಓನರ್ಸ್ ಅಸೋಸಿಯೇಷನ್ ತೊಕ್ಕೊಟ್ಟು ವಲಯ ಇದರ ಅಧ್ಯಕ್ಷರಾಗಿದ್ದಾರೆ. ಇವರು ಸಹ ಸಭಿಕರನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ತಾರೆ.
ನಾವು ಇವತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಅವರವರ ಧರ್ಮ ಅವರವರ ಮನೆಯಲ್ಲಿ, ಕುಟುಂಬದಲ್ಲಿ, ಅವರವರ ಆಚರಣೆಯ ಕೇಂದ್ರದಲ್ಲಿ ಇರ್ತದೆ. ಆದರೆ ಈ ತ್ರಿವರ್ಣ ಧ್ವಜದ ಕೆಳಗಡೆ ಬರುವಾಗ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು. ಇದು ನಮಗೆ ಈ ಹಿರಿಯರು ಗಳಿಸಿಕೊಟ್ಟ ಸ್ವಾತಂತ್ರ್ಯದ ಒಂದು ಸಂಕೇತ ಅಂತ ಹೇಳಿದ್ರೆ ತಪ್ಪಾಗದು. ಯಾಕಂತ ಹೇಳಿದ್ರೆ ಇವತ್ತು ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಬಹಳಷ್ಟು ಹರ್ಷ ಉಲ್ಲಾಸದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಆದರೆ ಇದರ ಇವತ್ತು ಎಪ್ಪತ್ತೊಂಬತ್ತು ವರ್ಷದ ಈ ಒಂದು ಹರ್ಷಕ್ಕೆ ಕಾರಣರಾದಂತಹ ನಮ್ಮ ಹಿರಿಯ ನೇತಾರರನ್ನು ಖಂಡಿತವಾಗಿಯೂ ಇವತ್ತು ನಾವು ನೆನೆಸುವುದು ಬಹಳ ಅರ್ಥಪೂರ್ಣ ಅಂತ ನನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಹಳಷ್ಟು ನೇತಾರರು, ಒಂದೆರಡು ಹೆಸರು ಹೇಳಿದ್ರೆ ತಪ್ಪಾಗಬಹುದು. ಈ ನೇತಾರರಲ್ಲಿ ಯಾವತ್ತೂ ಜಾತಿ ಭೇದ, ಧರ್ಮ ಭೇದ, ರಾಜಕೀಯ ಭೇದ, ಪಕ್ಷ ಭೇದ ಯಾವುದೂ ಇರಲಿಲ್ಲ. ಒಂದೇ ಇದ್ದದ್ದು ಬ್ರಿಟಿಷ್ ಗುಲಾಮದಿಂದ ನಾವು ಮುಕ್ತಗೊಳಿಸುವ ಒಂದು ಹೋರಾಟ. ಇದಕ್ಕೆಲ್ಲರೂ ಸಾವು ಸಾಮೀಲಾಗಿದ್ದಾರೆ. ಬಹಳಷ್ಟು ಹಿರಿಯರು ಬಲಿದಾನವನ್ನು ಗೈದಿದ್ದಾರೆ. ಆ ಸ್ವಾತಂತ್ರ್ಯವನ್ನು ಅಷ್ಟು ಕಷ್ಟಪಟ್ಟು ಕೊಟ್ಟಂತ ಸ್ವಾತಂತ್ರ್ಯವನ್ನು ನಾವು ಉಳಿಸುವುದು ಉಳಿಸಲಿಕ್ಕಾಗಿ ನಾವು ಈಗ ಹೋರಾಟ ಮಾಡ್ತಾ ಇದ್ದೇವೆ. ಆದ್ದರಿಂದ ಬಹುಶಃ ನಾವು ಇವತ್ತು ದೇಶದ ಒಂದು ಯಾವುದೇ ಕಷ್ಟದ ದಿನಗಳು ಬರುವಾಗ ಇದೇ ರೀತಿ ಇವತ್ತು ಧ್ವಜದ ಅಡಿಯಲ್ಲಿ ಎಲ್ಲ ಮತ, ಪಂಥ, ಜಾತಿ, ರಾಜಕೀಯ ಬೇರೆ ಬೇರೆ ಇದ್ರೂ ಕೂಡ ನಾವೆಲ್ಲರೂ ಯಾವ ರೀತಿ ಜೊತೆಗೆ ಇವತ್ತು ಒಟ್ಟಿಗೂಡಿ ಧ್ವಜಾರೋಹಣ ಮಾಡಿದೆವೋ ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ರಾಷ್ಟ್ರದ ಒಂದು ಕಷ್ಟ ಬರುವಾಗ, ರಾಜ್ಯದ ದೇಶದ ಕಷ್ಟ ಬರುವಾಗ ನಾವೆಲ್ಲರೂ ಒಟ್ಟುಗೂಡಿಸಿ ನಮ್ಮ ನಾಯಕರುಗಳ ಕೈಯನ್ನು ಬಲಪಡಿಸುವ ಬಹಳಷ್ಟು ಅಗತ್ಯ ಇದೆ. ಇನ್ನಷ್ಟು ದೇಶ ಬೆಳೆಯುವಂತ ಆಗಲಿ, ಬಹುಶಃ ಈಗಾಗಲೇ ಬೆಳೆದಿದೆ, ಆದರೆ ಇನ್ನಷ್ಟು ಬೆಳಿಬೇಕಾಗ್ತದೆ. ನಮ್ಮ ನಮ್ಮೆಲ್ಲರ ಒಂದು ಬಹಳಷ್ಟು ಕಷ್ಟ ಕಾರ್ಪಣ್ಯಗಳು ಮುಂದಿನ ದಿನಗಳಲ್ಲಿ ಹೋಗಲಿ. ಈ ಸ್ವಾತ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಉತ್ಸವದ ಈ ಶುಭಾಶಯಗಳನ್ನು ನೀಡುತ್ತಾ ನನ್ನನ್ನು ಇವತ್ತು ಕರೆಸಿ ಅವಕಾಶ ಕೊಟ್ಟದಕ್ಕೆ ತಮಗೆಲ್ಲರಿಗೂ ವಂದಿಸಿ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ದಿನೇಶ್ ರವರೇ. ಇದೀಗ ಕಾರ್ಯಕ್ರಮದ ಒಂದು ಮುಖ್ಯ ಅಂಗ, ನಮ್ಮ ಸ್ಥಳೀಯ ಹೋಟೆಲ್ ಉದ್ಯಮಿ ಆಗಿರುವಂತಹ ಸುಚರಿತ ಶೆಟ್ಟಿ ಅವರು ತಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನಾಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಈ ಶುಭ ಶುಭ ಸುದಿನದಂದು ನಿಮಗೆಲ್ಲರಿಗೂ ನನ್ನ ಹೃದಯಾಂತರದ ನಮನಗಳು. ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟ ಹಿರಿಯರನ್ನು ನಮಿಸುತ್ತಾ ಸ್ವಾತಂತ್ರ್ಯದ ನಿಜವಾದ ಅರ್ಥವನ್ನು ಅರಿತು ಅದರಂತೆ ಬಾಳಿ ನಾವೆಲ್ಲರೂ ಸಂಘಜೀವಿಗಳು. ಒಬ್ಬರನ್ನೊಬ್ಬರು ಪ್ರೀತಿಸಿ ನಮ್ಮ ನಮ್ಮ ಧರ್ಮವನ್ನು ಪ್ರೀತಿಸಿ ಇನ್ನೊಂದು ಧರ್ಮವನ್ನು ಗೌರವಿಸಿದರೆ ಮಾತ್ರ ನಮ್ಮ ಧರ್ಮಕ್ಕೆ ಗೌರವ ಕೊಟ್ಟಂತೆ. ಅದಕ್ಕಾಗಿ ಎಲ್ಲರೂ ಅಣ್ಣ ತಮ್ಮಂದಿರಂತಿದ್ದು ಏನೇ ಬರಲಿ ನಮ್ಮ ಈ ತೊಕ್ಕೊಟ್ಟಿನ ಭಾಗದಲ್ಲಿ ನಾವೆಲ್ಲರೂ ಒಗ್ಗೂಡಿ ಯಾವುದೇ ಸಂದರ್ಭದಲ್ಲೂ ನಾವು ಒಬ್ಬರನ್ನೊಬ್ಬರು ಅರಿತು ಬಾಳೋಣ. ಹಾಗೆ ನಾವು ವ್ಯಾಪಾರಸ್ಥರಿಗೆ ತುಂಬಾ ಕಷ್ಟ ನಷ್ಟಗಳು ಆಗ್ತದೆ. ಆಗಲೂ ನಾವು ಒಬ್ಬರಿಗೊಬ್ಬರು ಧೈರ್ಯವನ್ನು ಹೇಳುತ್ತಾ ನಾವು ಇಪ್ಪತ್ತೈದು ವರ್ಷದಿಂದ ಸಂಘ ವರ್ತಕರ ಸಂಘವನ್ನು ಮಾಡಿದ್ದೇವೆ. ಅದು ಆಗ ಅದು ಒಳ್ಳೆಯ ರೀತಿಯಿಂದ ನಡೆಯುತ್ತಿತ್ತು. ಇನ್ನು ಮುಂದೆಯೂ ಅದನ್ನು ಮಾಡಿ ನಮ್ಮೆಲ್ಲರ ಕಷ್ಟಕ್ಕೆ ಒಬ್ಬರೊಬ್ಬರು ಸಹಾಯ ಮಾಡಿ ಈ ದಿನದ ಸ್ವಾತಂತ್ರ್ಯದ ಅರ್ಥವನ್ನು ಎಲ್ಲರಿಗೂ ತಿಳಿಸೋಣ ಎಂದು ಹೇಳುತ್ತಾ ನನ್ನ ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯರಿಗೂ ನಮಿಸುತ್ತಾ ನನ್ನೆರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವರ್ತಕರ್ನ ಸಂಘಟನೆದ ಉಪಾಧ್ಯಕ್ಷರು ಸಾದಿಕ್ ಕಲ್ಲಾಪು, ಪ್ರಧಾನ ಕಾರ್ಯದರ್ಶಿ ಮೊಹಿದ್ದೀನ್ ಉಳ್ಳಾಲ, ರವಿ ಒಮೇಗಾ, ಶಮೀರ್ ಅರೇಬಿಯನ್ ಬುರ್ಕಾ, ರಮೇಶ್ ತಿಂಗಳಾಜ ಎಲೆಕ್ಟ್ರಿಕಲ್, ಖಲೀಲ್ ಅಲೀಚಾ, ಕುಂಚ ರಾಜಧಾನಿ, ಅಬ್ದುಲ್ ರಹಿಮಾನ್, ಜಾಹಿದ್ ಗೋಲ್ಡ್, ಇಜಾಜ್, ಮ್ಯಾನೇಜರ್ ಶಬೀರ್ ಕಾರ್ಯಕ್ರಮದ ಪಾಲ್ಪಡೆದಿದ್ದರು.
ಈಗ ನಮ್ಮ ಕಾರ್ಯಕ್ರಮದ ಒಂದು ಪ್ರಮುಖವಾದಂತಹ ಅಂಗ, ಈಗ ನಮ್ಮೆಲ್ಲರೊಟ್ಟಿಗೆ ಬಹಳ ಒಡನಾಟದಿಂದ ಅದೇ ರೀತಿ ನಮ್ಮ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಪ್ಲಾನೆಟ್ ಅದೇ ರೀತಿ ತೊಕ್ಕೊಟ್ಟು ಪರಿಸರದಲ್ಲಿ ಯಾವುದೇ ಸಮಸ್ಯೆಗಳು ಉಂಟಾದರೆ ಅದು ತನ್ನ ವೈಯಕ್ತಿಕ ಸಮಸ್ಯೆ ಅಂತ ಹೇಳಿಕೊಂಡು ಅದನ್ನು ಬಹಳ ಮುತುವರ್ಜಿಯಿಂದ ನಾ ವಹಿಸಿಕೊಂಡು ಯಾವುದೇ ಸಮಸ್ಯೆಗಳು ಬಂದನ್ನು ತನ್ನ ರಾಜಕೀಯ ಪ್ರಭಾವ ಅದೇ ರೀತಿ ತಮ್ಮ ವ್ಯಕ್ತಿಗತವಾದ ಪ್ರಭಾವವನ್ನು ಬೀರಿ ನಮ್ಮ ಸ್ಮಾರ್ಟ್ ಸಿಟಿ ಮತ್ತು smart planet traders owners traders association ಇದರ ಅಧ್ಯಕ್ಷರಾಗಿ ನಮಗೆಲ್ಲರಿಗೂ ಒಂದು ಸ್ಫೂರ್ತಿಯುತ ನಾಯಕತ್ವವನ್ನು ನೀಡಿದಂತಹ ಮತ್ತು ನಮ್ಮ ಇಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸುವಲ್ಲಿ ಬಹಳ ಮುತುವರ್ಜಿಯನ್ನು ವಹಿಸಿದಂತಹ ನಾಸಿರ್ ಸಾಮ್ನಿಗೆ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ರಾಜಕೀಯ ರಂಗದಲ್ಲಿ ಸಹ ಒಂದು ಒಳ್ಳೆಯ ಹೆಸರನ್ನು ಸಹ ಗಳಿಸಿ ಒಂದು ಒಳ್ಳೆಯ ಮುನ್ನುಗ್ಗು ಮುನ್ನುಗ್ಗುತ್ತಿರುವಂತಹ ಒಂದು ಯುವ ನಾಯಕರಾಗಿದ್ದಾರೆ. ಅವರಿಗೆ ಇಲ್ಲಿರುವಂತಹ ನಮ್ಮ ಆಹ್ವಾನದ ಮೇರೆಗೆ ಆವ ಆಗಮಿಸಿದಂತಹ ಎಲ್ಲ ಅತಿಥಿಗಳು, ಅದೇ ರೀತಿ ಇಲ್ಲಿರುವಂತಹ ಎಲ್ಲ ಸರ್ವ ನಾಗರಿಕರು ಒಗ್ಗೂಡಿ ಒಂದು ಸನ್ಮಾನ ಮತ್ತು ಒಂದು ಶಾಲು ಹೊದಿಕೆ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ದಯವಿಟ್ಟು ನಾಸಿರ್ ಸಾಮ್ನಿಗೆ ಅವರು ತಮ್ಮ ಆಸನಕ್ಕೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅವರಿಗೆ ಶಾಲು ಹೊದಿಸಿ ಅವರಿಗೆ ಮೆಮೊಂಟವನ್ನು ಕೊಟ್ಟು ಅವರನ್ನು ಗೌರವಿಸಬೇಕೆಂತೇಳಿ ಕೇಳ್ತಾರೆ. ಎಲ್ಲರೂ ಒಟ್ಟಿಗೆ ಸೇರಿಕೊಳ್ಳಿ, ಎಲ್ಲರೂ ನಮ್ಮ ಎಲ್ಲ ಅತಿಥಿಗಳು, ಅದೇ ರೀತಿ ನಮ್ಮ ಎಲ್ಲ ಸಾರ್ವಜನಿಕ ಒಟ್ಟಿಗೆ ಸೇರಿ ನಾಸಿರ್ ಸಾಮ್ನಿಗೆ ಸನ್ಮಾನವನ್ನು ಮಾಡಬೇಕು. ಅವರಿಗೆ ಮೌಲಾನಾ ಅಶರಫಿ ಅವರು ಅದೇ ರೀತಿ ಇನ್ನಿತರ ಎಲ್ಲರೂ ಕೈ ಜೋಡಿಸಿ ಒಟ್ಟಿಗೆ ಮೆಮೊಂಟವನ್ನು ನೀಡಬೇಕಾಗಿ ತಮ್ಮಲ್ಲಿ ಪ್ರೀತಿ ಬರ್.
ನನಗೆ ಸನ್ಮಾನ ಮಾಡಿದಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಬಹುಶಃ ನಿಮ್ಮ ವರ್ತಕರ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ನೀವು ನನಗೆ ಜವಾಬ್ದಾರಿ ಕೊಟ್ಟಿದ್ದರೆ ಯಾವಾಗಲೂ ಕೂಡ ನಾನು ನಿಮ್ಮೊಂದಿಗೆ ಯಾವುದೇ ವಿಚಾರದಲ್ಲೂ ಕೂಡ ಒಟ್ಟಿಗಿದ್ದೇನೆ. ಅದಕ್ಕೂ ಮೊದಲಾಗಿ ನನಗೆ ಬಹಳ ಸಂತೋಷ ಕೊಟ್ಟಂತ ವಿಚಾರ ಅಂತ ಹೇಳಿದ್ರೆ, ಇದು ಒಂದು ನಮ್ಮ ನಾಡಿನ ಒಂದು ಆ, ಒಂದು ಭಾವೈಕ್ಯತೆ. ಯಾಕೆಂತಂದ್ರೆ ಇಲ್ಲಿ ಹಿಂದೂ ಇದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಮುಸಲ್ಮಾನರಿದ್ದಾರೆ, ಒಂದೇ ವೇದಿಕೆಯಲ್ಲಿ ಒಟ್ಟಿಗೆ ಕೂತ್ಕೊಂಡಿದ್ದಾರೆ. ಇದೇ ಫ್ಲಾಗ್ ಹೋಸ್ಟ್ ಅನ್ನು ಮಾಡಿದಂತ ಎಲ್ಲರೂ ಕೂಡ ಒಟ್ಟಿಗೆ ಫ್ಲಾಗ್ ಹೋಸ್ಟ್ ಮಾಡಿ ನಮ್ಗೆ ಒಂದು ಭಾವೈಕ್ಯದ ಸಂದೇಶವನ್ನು ಕೊಟ್ಟಿದ್ದಾರೆ. ತಮ್ಗೆಲ್ಲರಿಗೂ ಕೂಡ ನಾನು ನನ್ನ ಅಧ್ಯಕ್ಷ ಸ್ಥಾನದಿಂದ ನಮ್ಮ ನಿಮ್ಗೆ ವೈಯಕ್ತಿಕವಾಗಿ ಮತ್ತು ಎಲ್ಲ ಅಂಗಡಿದಾರರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ರವಿ ಒಮೆಗಾ ಟೈಲರ್ಸ್ ಇವರು ಮೊಯ್ಯುದ್ದೀನ್ ಉಲ್ಲಾಲ್ ಇವರಿಗೆ ಮೆಮೊಂಟೋವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ತಾವುಗಳು ಸ್ವೀಕರಿಸಬೇಕು ಮೊಯ್ಯುದ್ದೀನ್ ಭೈ ಅವರೇ. ದ್ವಿತೀಯವಾಗಿ ನಮ್ಮ ಸು- ಸುಚಿತನನಿಗೆ ಅ- ಅರಬಿಯನ್ ಬುರ್ಕಾ ಇವರ ಮಾಲಕರ ಶಮೀರ್ ಅವರು ಮೆಮೊಂಟೋವನ್ನು ನೀಡಲಿದ್ದಾರೆ. ಮೂರನೇದಾಗಿ ನಮ್ಮ ಅಶ್ರಫಿ ಉಸ್ತಾದ್ರವರಿಗೆ ಐಜಾ ಕಲೆಕ್ಷನ್ಸ್ನ ಖಲೀಲ್ರವರು ಮೆಮೊಂಟೋವನ್ನು ನೀಡಲಿಕ್ಕಿದ್ದಾರೆ. ಅಯ್ಯಳ പേര് ಫತಾಕ್ರವರು ನಮ್ಮ ಆಲ್ವಿನ್ ಡಿಸೋಜರವರಿಗೆ ಸ್ಮರಣಿಕೆಯನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು ಆಲ್ವಿನ್ ಡಿಸೋಜರವರೇ. ಇನ್ನು ನೌಶಾದ್ರವರು ನೌಶಾದ್ರವರು ನಮ್ಮ ದಿನೇಶ್ ಕುಂಪಲ ಇವರಿಗೆ ಸ್ಮರಣಿಕೆಯನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಏನೊಂದು ಲಕ್ಷಣ್ ಅವರು ಅಬ್ದುಲ್ ರೆಹಮಾನ್ ರವರಿಗೆ ಇವರಿಗೆ ಸ್ಮರಣಿಕೆ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಖಾಲಿ ಸಲೀಂ ಭಾಯ್ ಅವರಿಗೆ ಸ್ಮರಣಿಕೆ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಎಸ್ ಸಾಲಿ ಹಾಕನವರಿಗೆ ಯಾರಿಗೆ ಕೊಡ್ತೀನಿ? ಶಮೀರ್ ಅವರು ಒಂದು ಒಂದುಂಟಾ ನೀ ಕೊಡು. ಸಾ- ಸಾದಿಕ್ರವರು ಎಸ್ಮೋಂಡ್ ಅವರಿಗೆ ಸ್ಮರಣಿಕೆ ನೀಡಬೇಕು. ಕುಂಜ್ಮೊಣಕ್ಕೆ ಕುಂಜ್ಮೊಣಕ್ಕೆ ಅವರೆಲ್ಲ ಬಿಳ್ಳ ಕುಂಜ್ಮೊಣಕ್ಕೆ ಕುಂಜ್ಮೊಣಕ್ಕೆ ಬಶೀರ್, ನಮ್ಮ ಹೋಟೆಲ್ ಉದ್ಯಮಿ ಬಶೀರ್ ಅವರು ಕುಂಜ್ಮೊಣಕ ಸ್ಮಾರ್ಟ್ ಪ್ಲಾನೆಟ್ ಇದವರಿಗೆ ಸಹ ಸ್ಮರಣಿಕೆಯನ್ನು ಕೊಡಬೇಕು ಕೇಳ್ತೀನಿ. ಇದು ಇದೀಗ ನಮ್ಮ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ಒಂದು ಕೇಳಿಕೆ ಬಂದಿದೆ. ಏನಂತೇಳಿ, ಯಾರೋ ಮಕ್ಕಳು ಒಂದೆರಡು ಮಾತುಗಳನ್ನು ಆಡ್ಲಿಕ್ಕೆ ಸಭಿಕರನ್ನು ಉದ್ದೇಶಿಸಿ ತಯಾರ್ ರೆಡಿಯಾಗಿ ಬಂದು ನಾನು ಇಲ್ಲೊಂದು ತಮ್ಮೆಲ್ಲರ ಅನುಮತಿಯ ಮೇರೆಗೆ ಅವಕಾಶವನ್ನು ನೀಡ್ತಾ ಇದ್ದೇನೆ.
Everyone, my name is Rania Rahmat. Today is fifteenth August. We are celebrating Independence Day. Will I wish you all very happy Independence Day. Independence Day is national Festival of India. We got freedom on this day. I am proud in India. I love my country very much. Thank you.
Assalamu alaikum everyone. My name is Sheza. ದೇಶ ದೇಶ ಇದು ನಮ್ಮ ಭಾರತ ದೇಶ. ವೇಷ ವೇಷ ಈ ಜಾತಿಗಳೆಲ್ಲ ವೇಷ. ಈ ದೇಶಕ್ಕಾಗಿ ಪ್ರಾಣ ಕೊಡ್ತೀನೋ, ಈ ದೇಶದಲ್ಲಿ ಮತ್ತೆ ಹುಡ್ತೀನೋ. ನಾನು ಗೌರವದಿಂದ ಹೇಳುವೆ ನನ್ನ ಭಾರತಕ್ಕೆ ಜೈ. ನಾನು ಗೌರವದಿಂದ ಬೀಗುವೆ ನನ್ನ ಭಾರತಕ್ಕೆ ಜೈ. ಜಾತಿ ವಿಶ್ವ ಕೂಡಿಸು ಈ ಭಾರತಕ್ಕೆ ಜೈ. ಪ್ರೀತಿ ಮಮತ ಉಳಿಸು ಈ ಭಾರತಕ್ಕೆ ಜೈ. ಈ ಭೂಮಿ ನನ್ನ ಹೃದಯ, ಈ ಹಸಿರೇ ನನ್ನ ಉಸಿರು, ಈ ಗಾಳಿ ನನ್ನ ಲಾಡಿ, ಹರಿಯುತ್ತಿದೆ ಎಷ್ಟು ಖುಷಿಯು. ನಾನು ಗೌರವದಿಂದ ಹೇಳುವೆ ನನ್ನ ಭಾರತಕ್ಕೆ ಜೈ. ನಾನು ಗೌರವದಿಂದ ಬೀಗುವೆ ನನ್ನ ಭಾರತಕ್ಕೆ ಜೈ.
Alaikum wa rahmatullahi everyone. My name is Amal. ಏರು ತೆಗೆದು ಹಾರು ತೆಗೆದು ನೋಡ ನಮ್ಮ ಬಾವುಟ, ತೋಡೆ ತೆಗೆದು ಹೊಡೆದು ಹೊಡೆದು ಪಾನಿ ನಗಲ ಪಟ್ಟ ಪಟ್ಟ, ಕೇಸರ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚರಕವು, ಸತ್ಯ ಸಾಂಗಿ ತ್ಯಾಗಮೂರ್ತಿ ಗಾಂಧಿ ಚಿರ ಚರಕವು.
ಇಬ್ರಾಹಿಂ ಲಿಮ್ರಾ ಕಾರ್ಯಕ್ರಮ ನಿರೂಪಣೆ ಮಲ್ತೇರು.